ರಾಜ್ಯಪಾಲರು ಪಕ್ಷಾತೀತವಾಗಿರಬೇಕು. ಅವ್ರು ಕುಳಿತಿರ್ತಕ್ಕಂಥ ಜಾಗ ಸಾಂವಿಧಾನಿಕವಾದಂಥ ಜಾಗ. ವಿರೋಧ ಪಕ್ಷದವರು ಅವರ ವಿರುದ್ಧ ಸುಮಾರು ಪ್ರಕರಣಗಳು ರಾಜಭವನಲ್ಲಿದೆ. ಆ ಫೈಲ್ಗಳ ಮೇಲೆ ನಿದ್ದೆ ಮಾಡ್ತಾ ಇದ್ದಾರೆ governor, ಏನೇ ಕ್ರಮ ತೆಗೆದುಕೊಳ್ತಾ ಇಲ್ಲ.
ಪ್ರಾಸಿಕ್ಯೂಷನ್ ಅನುಮತಿ ಹಿನ್ನೆಲೆ ಈಗಾಗಲೇ ಕಾಂಗ್ರೆಸ್ನವರು ಪ್ರತಿಭಟನೆಗಿಳಿದಿದ್ದು, ಈ ಹೊತ್ತಿನಲ್ಲಿ ನಮ್ಮ ಜೊತೆ ಇದ್ದಾರೆ bk hariprasad ಅವರು. ಈ ಬಗ್ಗೆ ಏನು ಮಾತಾಡ್ತಾರೆ ಕೇಳ್ಕೊಂಬರೋಣ ಬನ್ನಿ. ಈ ಒಂದು ಹೋರಾಟ ಎಲ್ಲಿವರೆಗೂ ಅಂತ?
ರಾಜ್ಯಪಾಲರು ರಾಜೀನಾಮೆ ಕೊಡೋವರೆಗೂ ಹೋರಾಟ.
ಈ ಹಿಂದೆ ಕುಮಾರಸ್ವಾಮಿ ಅವರದ್ದು ಸಹ ಸಾಕಷ್ಟು ಹಗರಣಗಳಿದ್ದು, ಅವಾಗಲೂ ಸಹ ರಾಜ್ಯಪಾಲರು ಯಾವುದೇ ಥರದ ಒಂದು ಇದನ್ನು ಶೋಕಾಸ್ ನೋಟಿಸ್ ನೀಡಲಿಲ್ಲ. ಬಟ್ ಇವಾಗ ಯಾಕೆ ಸಿದ್ದರಾಮಯ್ಯವ್ರ ಜೊತೆ ಎಲ್ಲೋ ಒಂದು ಕಡೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ?
ರಾಜ್ಯಪಾಲರು ಪಕ್ಷಾತೀತವಾಗಿರಬೇಕು. ಅವ್ರು ಕುಳಿತಿರ್ತಕ್ಕಂಥ ಜಾಗ ಸಾಂವಿಧಾನಿಕವಾದಂಥ ಜಾಗ. ಅಲ್ಲಿದ್ದಾಗ ಸಂವಿಧಾನದ ಚೌಕಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು. ಈಗಾಗಲೇ ಸುಮಾರು ಪ್ರಕರಣಗಳು ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದವರು ಅವರ ವಿರುದ್ಧ ಸುಮಾರು ಪ್ರಕರಣಗಳು ರಾಜಭವನಲ್ಲಿದೆ. ಆ ಫೈಲ್ಗಳ ಮೇಲೆ ನಿದ್ದೆ ಮಾಡ್ತಾ ಇದ್ದಾರೆ governor, ಏನೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ದರಿಂದ ಅದ್ರ ಬಗ್ಗೆ ತೀವ್ರವಾದ ಕ್ರಮ ತೆಗೆದುಕೊಳ್ಬೇಕು.
ಸರ್, ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ನಿಂತವರು ಅಂತ, ನಾಯಕರು ಅಂತ.
ಅವರು ಕುಖ್ಯಾತರವರು. ಭಾರತೀಯ ಜನತಾ ಪಾರ್ಟಿಯವರು ಆಪರೇಷನ್ ಕಮಲ, ಆಪರೇಷನ್ ಲೋಟಸ್ ಮೂಲಕ ಸರ್ಕಾರವನ್ನು ಕೆಡವಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಆಗೋದಿಲ್ಲ. ಅದಕ್ಕೋಸ್ಕರ ರಾಜಭವನ್ ಮೂಲಕ ಅವರು ಇದು ಮಾಡ್ತಾ ಇದ್ದಾರೆ.
ಸರ್, ಈಗ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಆಗಾಗ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಿದ್ದಾರಂತೆ, 6 ತಿಂಗಳಲ್ಲಿ ಸರ್ಕಾರನ ಕೆಡವುತ್ತೇವೆ ಅಂತ ನಿಟ್ಟಿನಲ್ಲಿ ನಿಂತಿದ್ದಾರೆ. ಈ ಬಗ್ಗೆ ಏನಂತೀರಿ?
ಅದು ರಾಜಕೀಯ ಹೋರಾಟ ಮಾಡೋಣ, ಅವ್ರು ಭೇಟಿ ಮಾಡ್ತಾನೆ ಇರ್ತಾರೆ, ಅವ್ರ ಪ್ರಯತ್ನ ನಡೀತಾನೆ ಇರುತ್ತೆ, ಅದು ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಅವರು ರಾಜಭವನನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
Thank you sir. ಇದಿಷ್ಟು bk hariprasad ಅವರ ಮಾತು. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.